ಸ್ನೇಹಿತರೆ, ಇವತ್ತಿನ ದಿವಸ ಗುಲ್ಬರ್ಗಾ ನಗರದಲ್ಲಿ ಏನು ವ್ಯಾಪಕವಾಗಿ ಸಾರ್ವಜನಿಕ ಆಸ್ತಿಗಳು ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ, ಅದ್ರ ಬಗ್ಗೆ ಈ ನಮ್ಮ ನಗರ ಪಾಲಿಕೆ, ಮಹಾನಗರ ಪಾಲಿಕೆ ದಿವ್ಯ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಸಾಯಿ ಮಂದಿರದಿಂದ ಉದ್ನೂರಿಗೆ ಹೋಗುವಂಥ ರಸ್ತೆ 50 ಫೀಟ್ ರಸ್ತೆ ಇದೆ ಎಲ್ಲ ರೆಕಾರ್ಡ್ಸ್ನಲ್ಲಿ. ಅವರು ಅಲ್ಲಿ ರಸ್ತೆ ಮಾಡ್ತಾ ಇರೋದು 20 ಫೀಟ್ ರಸ್ತೆ ಮಾಡ್ತಾ ಇದ್ದಾರೆ. ಆ 20 ಫೀಟ್ ಕೂಡ ಇಲ್ಲ, ಕೆಲವು ಕಡೆ 18 ಫೀಟ್ ರಸ್ತೆ ಮಾಡ್ತಾ ಇದ್ದಾರೆ. ಕಳೆದ 4 ತಿಂಗಳ ಹಿಂದೆ ಅಕ್ಟೋಬರ್ 4ನೇ ತಾರೀಕಿಗೆ ನಾವು ಮೊದಲನೇ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ, ಕಾರ್ಪೊರೇಷನ್ ಕಮಿಷನರ್ಗೆ ಕೊಟ್ಟಿದ್ದೀವಿ. ಆವತ್ತಿನಿಂದ ಇವತ್ತಿನವರೆಗೆ ಸುದೀರ್ಘವಾದಂಥ 4 ತಿಂಗಳ ಹೋರಾಟ ನಡೆದರೂ ಕೂಡ ಕಾರ್ಪೊರೇಷನ್ ನಗರ ಪಾಲಿಕೆಯವರು ಸಾರ್ವಜನಿಕ ಆಸ್ತಿಯನ್ನು ಉಳಿಸ್ಕೊಳ್ಳೋದ್ರಲ್ಲಿ ಅತ್ಯಂತ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ, ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಹೀಗಾಗಿ ಸಾಯಿ ಮಂದಿರ ರಸ್ತೆ ಹೋರಾಟ ಸಮಿತಿಯಿಂದ ನಾವು ಈ ನಗರ ಪಾಲಿಕೆಯ ಅಧಿಕಾರಿಗಳ ಧೋರಣೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅವರು ಒಂದು ವೇಳೆ ಈ ಏನು ಕ್ರಮ ತೆಗೆದುಕೊಳ್ಳದೆ ಹೋದರೆ ಮುಂದೆ ಏನೇ ಹೋರಾಟದ ಬೆಳವಣಿಗೆ ಆದರೆ ಅವರೇ ಜವಾಬ್ದಾರರಾಗಬೇಕಾಗ್ತದೆ. ಅವರು ಹಲವಾರು ಬಾರಿ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದರೆ, ನಮಗೆ ಟೈಮ್ ಕೊಡಿ, ಒಂದು ವಾರ ಕೊಡಿ, 2 ವಾರ ಕೊಡಿ, ನಾವು ಸಹಕರಿಸಿದ್ದೀವಿ. ಈಗಾಗಲೇ ಸರ್ವೆ ಆಗಿದೆ, ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಮೂರು ಸರ್ತಿ ಸರ್ವೆ ಆಗಿದೆ. ಸರ್ವೆ ರಿಪೋರ್ಟ್ನ ಕೊಡಲಿಕ್ಕೆ ತಯಾರಿಲ್ಲ, ಫೈನಲ್ ನೋಟಿಸ್ ಇಶ್ಯೂ ಮಾಡ್ಲಿಕ್ಕೆ ತಯಾರಿಲ್ಲ. ಅಂದ್ರೆ 20 ಫೀಟ್ ರಸ್ತೆ ಮಾಡಲಿಕ್ಕೆ ತಯಾರಿದ್ದಾರೆ ಅವರು. 50 ಫೀಟ್ ರಸ್ತೆಯಲ್ಲಿ 30 ಫೀಟ್ ರಸ್ತೆ ಗುಳುಂ ಮಾಡಿದ್ದಾರೆ ಸಾರ್ವಜನಿಕ ಆಸ್ತಿನ. ನಾವು ಸಾರ್ವಜನಿಕ ಆಸ್ತಿನ ಉಳಿಸಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ನಗರ ಪಾಲಿಕೆಗೆ ಸಂಬಂಧಪಟ್ಟಂತ ಆಸ್ತಿ 20 ಬಡಾವಣೆಗಳ ನಾಗರಿಕರು ಆ ರಸ್ತೆ ಮೂಲಕ ಹೋಗ್ಬೇಕು. ಆಸ್ಪತ್ರೆಗಳಿದೆ ಅಲ್ಲಿ, ಶಾಲೆಗಳಿದೆ, ಕಾಲೇಜ್ಗಳಿದೆ. ಒಂದು ಸ್ಕೂಲ್ ವ್ಯಾನ್ ಬಂದ್ರೆ ಪಕ್ಕದಲ್ಲಿ ಒಂದು ಟೂ ವೀಲರ್ ಹೋಗ್ಲಿಕ್ಕಾಗಲ್ಲ, ಸ್ಕೂಟರ್ ಹೋಗ್ಲಿಕ್ಕಾಗಲ್ಲ, ಅಂತ ಪರಿಸ್ಥಿತಿ ಇದೆ ಇವತ್ತು. ಹೆಣ್ಣು ಮಕ್ಕಳು ಬಿದ್ದಿದ್ದಾರೆ, ಕೈ ಕಾಲು ಮುರ್ಕೊಂಡಿದ್ದಾರೆ. ಆದರೂ ಕೂಡ ನಗರ ಪಾಲಿಕೆಯವರು ಬಂದು ಇದನ್ನು ಆದಷ್ಟು ಬೇಗ ಮಾಡಬೇಕು, ರಸ್ತೆ ತೆರವುಗೊಳಿಸಿ 50 ಫೀಟ್ ರಸ್ತೆ ಮಾಡಿಕೊಡ್ಬೇಕನ್ನುವಂಥ ಏನು ಧೋರಣೆ ಇಲ್ಲ ಇವತ್ತ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಆದರೂ ಕೂಡ ಇವತ್ತ ಇಡೀ 20 ಬಡಾವಣೆಯ ಪ್ರತಿನಿಧಿಗಳು ಬಂದಿದ್ದಾರೆ ಇಲ್ಲಿ. 20 ಬಡಾವಣೆಯ ನಾಗರಿಕರೆಲ್ಲರೂ ಬಂದಿಲ್ಲ, ಬಡಾವಣೆಯ ಪ್ರಮುಖರು, ಮುಖಂಡರು, ಪ್ರತಿನಿಧಿಗಳು ಬಂದಿದ್ದಾರೆ. ಇವತ್ತಲಾದ್ರೂ ಇವತ್ತು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ವಹಿಸಬೇಕು. ಬರೀ ಕಾರ್ಪೊರೇಷನ್ ಬಿಟ್ಟರೆ ಸಾಕಾಗಲ್ಲ, ಯಾಕಂದ್ರೆ ಇದು ಸಂಬಂಧಪಟ್ಟಂತ ಎಲ್ಲರಿಗೂ ಇದೆ. ಜಿಲ್ಲಾಧಿಕಾರಿಗಳು ಜವಾಬ್ದಾರಿದ್ದಾರೆ, ಕಾರ್ಪೊರೇಷನ್ ಕಮಿಷನರ್ ಜವಾಬ್ದಾರಿದ್ದಾರೆ, ಜನಪ್ರತಿನಿಧಿಗಳು ಕೂಡ ಜವಾಬ್ದಾರಿದ್ದಾರೆ. ಯಾಕಂದ್ರೆ 4 ತಿಂಗಳ ಹೋರಾಟ ನಡೆದ್ರು ಕೂಡ ಆ ರಸ್ತೆ ಅರ್ಧಕ್ಕೆ ಕೆಡವಿದಂತ ರಸ್ತೆನ ದುರಸ್ತಿ ಮಾಡಲಿಕ್ಕೆ ಕೂಡ ಯೋಚನೆ ಮಾಡ್ತಾ ಇಲ್ಲ, ಅಗಲೀಕರಣ ಮಾಡ್ಲಿಕ್ಕೆ ಕೂಡ ಯೋಚನೆ ಮಾಡ್ತಾ ಇಲ್ಲ. ಇದು ಅತ್ಯಂತ ಖಂಡನಾರ್ಹವಾದಂಥದ್ದು. ನಮ್ಮ ರಸ್ತೆ ಹೋರಾಟ ಸಮಿತಿಯಿಂದ ನಾವು ತೀವ್ರವಾಗಿ ಇದನ್ನು ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಇವಾಗ ನಮ್ಮ ವಿಭೂತಿಯವರು, ನಮ್ಮ ಹೋರಾಟ ಸಮಿತಿಯ ಪ್ರಮುಖ ಸದಸ್ಯರು ಹೇಳಿದಂಗೆನೆ ನಾವು 10 ದಿವಸ ಟೈಮ್ ಕೊಡ್ತೀವಿ ಅವರಿಗೆ. 10 ದಿವಸ ಒಳಗಡೆ ಅವರು ಫೈನಲ್ ಆಗಿ ತೀರ್ಮಾನನ ಹೇಳ್ಬೇಕಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಬೇಕೇ.